karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಗಂಗರಾಜು ಅಂತ ನಮ್ಮ ಬೀಗರು, ವರಲಕ್ಷ್ಮಿ ಅಂತ ನಮ್ಮ ಬೀಗ್ತಿ. ಅವ್ರಿಗೂ ಒಂದು ಹೆಣ್ಮಗು ಇದೆ ಸರ್, ನಮ್ಮ ಮಗಳು ವಯಸ್ಸೊಳೇನೆ. ಅವ್ರು ಹೇಳ್ತಾರೆ, ಒಂದು ಹೆಣ್ಮಗಳನ್ನ ಮದುವೆ ಮಾಡಿ ಕೊಟ್ಮೇಲೆ ಪೊಲೀಸ್ ಸ್ಟೇಷನ್ ಮುಂದೆನೇ, ಸರ್ಕಲ್ ಇನ್ಸ್ಪೆಕ್ಟ್ರ್ ಮುಂದೆನೇ ಹೇಳ್ತಾರೆ, ಸಾಯಿಸ್ಲಿ ಬಡಿಲಿ ಹೊಡಿಲಿ, ಅವಳು ನಾಲ್ಕು ಗೋಡೆ ಮಧ್ಯದಲ್ಲಿರಬೇಕು. ಹೆಂಗೆ ಆಚೆಗೆ ಹೋಗಿ ಪೊಲೀಸ್ನವ್ರು ಫೋನ್ ಮಾಡಿ ಕರ್ಸ್ಕೊತಾಳೆ ಅವಳು? ಯಾವ ಧೈರ್ಯದ ಮೇಲೆ ಹೋಗ್ತಾಳೆ? ನಮ್ಮ ಮನೆಗೆ ಬಂದಮೇಲೆ ಅವಳು ಸಾಯಿಸಿದ್ರು ನಮ್ಮ ಮನೆ ಒಳಗಿರ್ಬೇಕು. ಹೆಣ್ಮಕ್ಳನ್ನ ಸಾಯಿಸ್ಲಿ ಅಂತ ನಾವು ಇನ್ನೊಬ್ರ ಮನೆಗೆ ಮದುವೆ ಮಾಡಿಕೊಡ್ತೀವಾ? 25 ವರ್ಷ ಸಾಕ್ಬಿಟ್ಟು ಇನ್ನೊಂದು ಮನೆಗೆ ಸಾಯಿಸಕ್ಕೆ ಕೊಡಂಗಾದ್ರೆ ಹೆಣ್ಮಕ್ಳನ್ನ ಯಾಕೆ ಮದುವೆ ಮಾಡಬೇಕು? ನಮ್ಮನೇಲೆ ಇರ್ಸ್ಕೊಂಡು ನಾವು ಸಾಕೋಕ್ಕಾಗಲ್ವಾ? 25 ವರ್ಷ ಹಿಟ್ಟನ್ನು ಹಾಕಿರೋರು ನಾವು ಸಾಕೋಕ್ಕಾಗಲ್ವಾ? ವರ್ಷದಿಂದ ಅವ್ರ ಗಂಡ ಆದವನು ನಾವು ಅಷ್ಟೆಲ್ಲ ಖರ್ಚು ಮಾಡಿ ಮದುವೆ ಮಾಡಿದ್ರು, ಆ ಹುಡುಗಿ ದುಡಿತಾ ಇದ್ದವಳು ಮದುವೆ ಮಾಡ್ಕೊಂಬಂದ್ರು ಒಂದು ಟಿಶ್ಯೂ ಪ್ಯಾಡ್ಗೂ ಇದರಿಂದ ನಾವು ನಮ್ಮ ತವ್ರ ಮನೆಯಿಂದ ಕೊಟ್ಟು ಕಳಿಸ್ತಾ ಇದೀವಿ ಸರ್. ಒಂದು ಹೆಣ್ಮಗುಗೆ ಒಂದು ಶಾಂಪು, ತಲೆಗೆ ಹಾಕೋ ಶಾಂಪು ಕೂಡ ಕೊಡ್ಸಲ್ಲ ಗಂಡ ಆದವನು. ಏಂತಕ್ಕೆ ಮದುವೆ ಆಗಬೇಕು ಸರ್ ಇಂಥ ಈ ಸಂಪತ್ತಿಗೆ? ಹೆಣ್ಮಕ್ಳನ್ನ ಬಿಟ್ಟು ಬಿದ್ದಿರ್ತಾರಾ? ಹಾಂ,
ಈಗ ಏನು ಮಾಡಿದ್ದಾರೆ? ಮನೆಯಿಂದ ಆಚೆ ಹಾಕಿದ್ದಾರೆ ಹೇಗೆ?
ಆಚೆ ಹಾಕಿದ್ದಾರೆ. ಬಾತ್ರೂಮ್ನ ಹೇಳ್ತಾರಂತೆ ನಮ್ಮ ಬೀಗ್ತಿ, ಆಸಿಡ್ ಹಾಕ್ಬಿಟ್ಟು ಕೈಲಿ ಬಾತ್ರೂಮ್ ತೊಳಿಬೇಕಂತೆ. ಕೈಲಿ ಬಾತ್ರೂಮ್ ತೊಳಿತಾರಂತೆ, ಕೈ ಇದಾಗಲ್ವಾ ಅಂದರೆ ನಿಮ್ಮ ಅಪ್ಪನ ಮನೆ ಆಳಿಕ್ಕಿದ್ರ ಅಂತ ಕೇಳ್ತಾರಂತೆ. ಆಳಿಕ್ಕಿಲ್ಲ ಅಂತ ನಾವು ಬಡವರಾದ ತಕ್ಷಣ ಮಕ್ಳ ಕೈಲೇ ಬಾತ್ರೂಮ್ ತೊಳಸಿ ನಾವು ಜೀವನ ಮಾಡ್ತೀವ ಸರ್? ಗಂಡ ಆದವನು ಕಟ್ಕೊಂಡಿದ್ದಾನಲ್ವ ಸರ್? ಅವತ್ತು ಭರವಸೆ ಕೊಟ್ಟು ಈಗಿನ ಕಾಲದ ಮಕ್ಕಳು ಆಗಿನ ಕಾಲ ಥರ ಏನೋ ನಾವು ಮಾತುಕತೆ ಆಡ್ದಿರೇ ಮದುವೆ ಮಾಡಿಕೊಟ್ಟಿರಲ್ಲ ಹೆಣ್ಮಕ್ಳಿಗೆ. ಅವರಿಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಮಾತಾಡಿದ್ಮೇಲೆ ನಾವು ಮದುವೆ ಮಾಡಿಕೊಟ್ಟಿರ್ತೀವಿ. ಹಂಗಾಗಿ ಅವತ್ತು 108 ಭರವಸೆ ಕೊಟ್ಟು ಮದುವೆ ಆದಮೇಲೆ ಸಾಕ ಕರ್ತವ್ಯ ಒಂದು ಗಂಡಸುದು. ಒಂದು ಹೆಣ್ಮಗುಗೆ ಏನೇ ಆದ್ರೂ ಒಂದು ಅತ್ತೆ ಮಾವ ಕೆಟ್ಟವರಾಗಲಿ ಗಂಡ ಆದವನು ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರೆ ಯಾವ ಹೆಣ್ಮಕ್ಳು ಬೀದಿಗೆ ಬರೋಕ್ಕೆ ಯಾರು ಇಷ್ಟಪಡಲ್ಲ. ಹಂಗಾಗಿ ಅವ್ನು ಏನೇ ಆಗಲಿ ಬಂದು ಸಾಕಬೇಕು. ಕಟ್ಕೊಂಡು ಬಿಸಾಕಕ್ಕೆ ಹೆಣ್ಮಕ್ಳು ಟಿಶ್ಯೂ ಪೇಪರು ಅಲ್ಲ, ನಮ್ಮ ಹೆಣ್ಮಕ್ಳು ಏನು ಬಿಟ್ಟಿನೂ ಬಿದ್ದಿಲ್ಲ. ಅವಳಿಗೆ ಬಾಳ್ವೆ ಕೊಡಬೇಕು. ಅವ್ನು ಗಂಡಸ ಅದೊಂದು ಬಂದು ನಾನು ಸಾಕ್ತೀನಿ, ಕೆಪಾಸಿಟಿ ಐತೆ ಅಂತ ಸಾಕ್ಬೇಕು. ಅವ್ನ ಕೈಲಿ ಸಾಕ್ಲಿಲ್ಲಕ್ಕಾಗಲಿಲ್ಲ ಅನ್ನೋ ಪಕ್ಷದಲ್ಲಿ ನನ್ನ ಮಗಳೇ ದುಡ್ಡು ಸಾಕ್ತಾಳೆ, ಇರಲಿ ಆರಾಮಾಗಿ, ಗಂಡ ಅನ್ಸ್ಕೊಂಡು ಇರ್ಬೇಕು ಮನೇಲಿ.
ಬಂದು ಅವರೆಲ್ಲ ಬಂದು ಎಲ್ಲ ಮನೆಗೆ ಏನು ಕೇಳಿರೋ, ಅವ್ರು ಬಂದು ಎಲ್ಲ ಇದು ಮಾಡಿರೋ. ಮದುವೆ ಮಾಡಿಕೊಟ್ಟೆ, 60-70 ಲಕ್ಷ ಖರ್ಚು ಮದುವೆ ಮಾಡಿದ್ದೀನಿ, ವರದಕ್ಷಿಣೆ ಕೊಟ್ಟಿದ್ದೀವಿ. ನಾವು ಸ್ಕೂಲ್ ಇರೋರು ಚೆನ್ನಾಗಿ ಮದುವೆ ಮಾಡಿಕೊಡಿ ಅಂತ ಅಂದರು. ಆಯಿತು ಅಂತ 5,000 6,000 ಜನ ಬರ್ತೀವಿ ಅಂತ ಅಂದರು. ಬನ್ನಿ ಅಂತ ಹೇಳಿ ಎಲ್ಲ ಮಾಡಿಕೊಟ್ರು. ಹೆಣ್ಣವ್ರು ಕರ್ತೇವೆ ಅಂದರು. ಆಯಿತು, ನಾವು 1 ರೂಪಾಯಿ ಅವರು ಇಸ್ಕೊಂಡಿಲ್ಲ, ನಾವೆಲ್ಲ ಕೊಟ್ಟು ಮಾಡಿಕೊಟ್ಟು ಒಂದು ತಿಂಗಳಿಗೆ ಅವರು ಕಿರುಕುಳ ಮಾಡಿದ್ರು. ನಾವು ಒಂದು ವರ್ಷದಿಂದ ಹೋಗಲಿ, ಇವತ್ತು ಚೆನ್ನಾಗೋಯ್ತದೆ ನಾಳೆ ಚೆನ್ನಾಗೋಯ್ತದೆ ಅಂತ ಇದು ಮಾಡ್ಕೊಂಬಂದು ಅವ್ರು ಏನು ಹೇಳ್ತವ್ರೆ, ಈಗ ಸರಿ ಇಲ್ಲ ನಿಮ್ಮ ಹುಡುಗಿ ಇದು ಮಾಡ್ಕೊಂಡು ಬಾ ಇದೆಲ್ಲ ನಮ್ಗೆ ಹೊಂದ್ಕೊಂಡು ಹೋಯ್ತಾ ಇಲ್ಲ, ನಾವು 1 ಲಕ್ಷ ಕೊಡ್ತೀವಿ, ಹೋಗಿ ನಿಮ್ಮನ್ಗೆ ಹೋಗ್ಬಿಟ್ಟು ಬನ್ನಿ ನಾನೇ ಕೊಡ್ತೀನಿ ಅಂತ ಹೇಳಿದೆ. ಅದನ್ನು ಕರ್ಕೊಂಡೋಗಿಲ್ಲ, ಎಲ್ಲೂ ಇದ್ದಾಗಿಲ್ಲ, ದೇವಸ್ಥಾನಕ್ಕೆ ಕರ್ಕೊಂಡೋಗಿಲ್ಲ, ನಮ್ಮ ಮನೆಗೆ ಕರ್ಕೊಂಬರಲ್ಲ. ಚೆನ್ನಾಗಿ ಹೊಡೆದ್ಬಿಟ್ಟಿದ್ದಾರೆ. ಹೊಡೆದಾಗ್ಬಿಟ್ಟು ಆಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ನೈಟ್ ನಮ್ಮ ಬಂದು ನಾವೆಲ್ಲ ಬಂದು ಒಂದು ವಾರ ಬಿಡಲಿ ಅಂತ ಹೇಳಿದ್ರು ಸ್ಟೇಷನವರು. ಒಂದು ವಾರ ಬಿಟ್ಟಾದಮೇಲೆ ಇನ್ನೊಂದು ಸರಿ ಕರೆದು ಮಾತಾಡಿರು. ಆಮೇಲೆ 15 ದಿನ ಟೈಮ್ ಕೊಡಿ ಅಂದರು. ಅವ್ರದ್ದು 15 ದಿನ ಒಂದು ತಿಂಗಳು ಕೊಟ್ಟಿದ್ದೀವಿ. ತಗೊಂಡಾಗ ಅವ್ರು ಹೇಳ್ತಾವ್ರೆ, ಇನ್ಸ್ಪೆಕ್ಟ್ರ್ ನೆನಕ ಬಂದಾಗ ಅವ್ರನ್ನ ಇದು ಮಾಡಿ ಯಾರೂ ಇಲ್ಲ, ಅವರು ಎಲ್ಲ ನಮ್ಮ ಇವರು ಬೀಗರಿಲ್ಲ, ಮಗ ಇಲ್ಲ, ಮನೆ ಬಿಟ್ಟು ಹೋಗ್ಯವನೇ ಅಂತ ಅವ್ರೆ. ಆಮೇಲೆ ಬನ್ನಿ ಅಂತ ಹೇಳಿರೋ ಒಂದು ಪೊಲೀಸ್ ಸ್ಟೇಷನ್ ಕರ್ಕೊಂಡು, ಲೇಡೀಸ್ ಪೊಲೀಸ್ ಸ್ಟೇಷನ್ ಕಳಿಸಿರೋ, ಕರ್ಕೊಂಡೋಗಿ ಬಿಡಿ ಅಂತ. ಆಮೇಲೆ ಡೋರ್ ತೆಗಿಲಿಲ್ಲ ಯಮ್ಮ, ನಮ್ಮ ಬೀಗ್ ತೆಗಿದ್ರೆ ತೆಗಿಲಿಲ್ಲ.
ಏನಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಿ ಇಲ್ಲಿ?
ಸರ್, ನನ್ನ ಮನೆಗೆ ಬಿಟ್ಕೊತಾ ಇಲ್ಲ ಸರ್. ನಮ್ಮ ಅತ್ತೆ ಮಾವಂದಿರು ಮನೆಗೆ ಬಿಟ್ಕೊತಾ ಇಲ್ಲ. ಈ ಸ್ಕೂಲ್ ಇದೆ ಅಲ್ಲ, ಇವರು ಓನರೇ ನಮ್ಮ ಮಾವ ಬಂದ್ಬಿಟ್ಟು ಮನೆಗೆ ಹೋದರೆ ಮನೆಗೆ ಬರಬೇಡ ಅಂತ ಆಚೆ ಆಗ್ತಾ ಇದ್ದಾರೆ.
ಯಾವ ಕಾರಣಕ್ಕೆ?
ಕಾರಣ ಏನಂದರೆ ಅವರು ಬೇರೆ ಮದುವೆ ಮಾಡ್ಕೊತಾರಂತೆ ಸರ್. ಮಕ್ಳಿಗೆ ಬೇರೆ ಮದುವೆ ಮಾಡ್ಕೊತೀನಿ ನಾನು, ಬೇರೆ ಹೆಣ್ಮಕ್ಳನ್ನ ತರ್ತೀನಿ, 3 ಮದುವೆ ಮಾಡ್ತೀನಿ, 10 ಮದುವೆ ಮಾಡ್ತೀನಿ ಅಂತಾರೆ. ಮದುವೆ ಆಗಿ ಒಂದೇ ಇಯರ್ ಆಗಿರೋದು, ವರ್ಷಕ್ಕೊಂದೊಂದು ಚೇಂಜ್ ಮಾಡೋಕೆ ನಾನು ಏನು ಅನ್ಕೊಂಡಿದ್ದಾರೆ ಸರ್ ಇವರು? ನಾನೇನು ಟಿಶ್ಯೂ ಪೇಪರಾ ಸರ್ ಹೆಣ್ಮಕ್ಳು ಅನ್ನೋದು? ಮನೆ ಬಿಟ್ಟು ಹೋಗು, ಮನೆ ಬಿಟ್ಟು ಹೋಗು, ಹಿಂಗೆ ಹಿಂಸೆ ಕೊಡ್ತಿದ್ರು ಸರ್ ವರ್ಷದಿಂದ. ಅದು ಡೌರಿ ಕೇಸು, ಅದು ತೊಗೊಂಬ ಇದು ತೊಗೊಂಬ, ಮನೇಲಿ ಒಡವೆ ಮಾಡ್ಕೊಂಡು. ನಮ್ಮ ಅಪ್ಪ ಅಮ್ಮಂಗೆ ನಾನು ಒಬ್ಬಳೇ ಮಗಳಿರೋದು. ನಮ್ಮ ಅಣ್ಣ ತೀರ್ಕೊಂಡ್ರು 2 ವರ್ಷದಿಂದ. ನಮ್ಮ ಅಪ್ಪ ಅಮ್ಮ ಎಲ್ಲ ಹೇಳಿ ಮದುವೆ ಮಾಡಿದ್ದಾರೆ, ಒಬ್ಬಳೇ ಮಗಳು ಇದು ಮಾಡಿ ನೋಡ್ಕೊಳ್ರಪ್ಪ ಅಂತ ಎಲ್ಲ. ಮದುವೆಗೆ ಮುಂಚೆ ಎಲ್ಲ ಥರ ಭರವಸೆ ಕೊಟ್ಟು, ಇಲ್ಲ ನಾವು ಸ್ಕೂಲ್ ನಡೆಸ್ತೀವಿ, ನಾವೆಲ್ಲ ಇದು ವಿದ್ಯಾವಂತರು ಹಂಗೆಲ್ಲ ಇದು ಮಾಡಿಬಿಟ್ಟು ಎಲ್ಲ ಥರ ಹೇಳಿ ಮದುವೆ ಆಗಿ ಒಂದು ತಿಂಗಳಿಂದ ಟಾರ್ಚರ್ ಸ್ಟಾರ್ಟು ಸರ್. ಅದು ತೊಗೊಂಬ ಇದು ತೊಗೊಂಬ. ಆಮೇಲೆ ನನ್ನ ಗಂಡ ಆದವರು ಪ್ರತಿಯೊಂದಕ್ಕೂ ನಮ್ಮ ಅತ್ತೆ ಪರ್ಮಿಷನ್ ಕೇಳಬೇಕು. ಒಂದು ಹೆಂಡ್ತಿನ ಟಚ್ ಮಾಡೋಕ್ಕೂ ಅವ್ರಮ್ಮ ಪರ್ಮಿಷನ್ ಕೊಟ್ಟಿಲ್ಲ ಅಂದರೆ ಮುಟ್ಟಲ್ಲ. ಅವ್ರಿಗೆ ಗುಲಾಮ್ಗಿರಿ ಬೇಕಂತೆ ಹೆಣ್ಮಕ್ಳಾದವರು. ಬಂದು ವಾರಕ್ಕೇನೆ ಇಲ್ಲಿ ಸ್ಕೂಲಲ್ಲಿ ವರ್ಕ್ ಮಾಡಬೇಕು ಅಂತ ಹೇಳಿದ್ರು. ಏನು ನಮ್ಮಲ್ಲಿ ಸ್ಟಾಫ್ಗಳು ಕಮ್ಮಿ ಇದ್ದಾರೆ, ಬಂದು ವರ್ಕ್ ಮಾಡು ಇಲ್ಲಿ ಅಂತ. ಅದಕ್ಕೂ ಒಪ್ಕೊಂಡು ಅವ್ರ ಮಾತಿಗೆಲ್ಲ ಬೆಲೆ ಕೊಟ್ಟು ನಾನು ಬಂದು BComಗೆಲ್ಲ ಟೀಚಿಂಗ್ ಮಾಡ್ತಾ ಇದ್ದೆ. ಇಲ್ಲಿ ಟೀಚಿಂಗು 6 ಮಂತ್ಸ್ ಮಾಡಿಕೊಟ್ಟಿದ್ದೀನಿ. ಎಲ್ಲ ಥರ ಅವಮಾನ ಮಾಡೋದು, ಟಾರ್ಚರ್ ಮಾಡೋದು ಎಲ್ಲ ಮಾಡಿದ್ರು. ಆಮೇಲೆ 6 ತಿಂಗಳು ಆದಮೇಲೆ ಬರಬೇಡ ನೀನು ಸ್ಕೂಲ್ಗೆ, ನಿನ್ಗೆ ಯಾವ ಯೋಗ್ಯತೆನೂ ಇಲ್ಲ, ನಾನು MBA ಮಾಡಿದ್ದೀನಿ, ಬಟ್ ನಿನ್ಗೆ ಯಾವ ಯೋಗ್ಯತೆನೂ ಇಲ್ಲ, ಬರ್ಕೂಡ್ದು ನೀನು ಸ್ಕೂಲ್ಗೆ ಅಂತೆಲ್ಲ ಹೇಳಿ ಇದು ಮಾಡಿದ್ರು. ಆಮೇಲೆ ಎಲ್ಲ ಮನೆಯವ್ರು ಇರೋರು ಹೇಳ್ತಾರೆ ಮನೆ ಬಿಟ್ಟು ಆಚೆ ಹೋಗು. ಎಂತಿಗೆ ಆಚೆ ಹೋಗಬೇಕು? ನಾನು ಕ್ವಶನ್ ಕೇಳಿದ್ರೆ ಮದುವೆ ಯಾಕೆ ಮಾಡ್ಕೊಬಂದ್ರಿ, ಆಚೆ ಎಂತಿಗೆ ಹೋಗಬೇಕು ಅಂತ ಕೇಳಿದ್ರೆ, ಇಲ್ಲ ನನಗೆ ಇಷ್ಟ ಆಗಿಲ್ಲ ನೀನು, ನಾನು ಬೇರೆ ಮದುವೆ ಮಾಡ್ಕೊತೀನಿ, ನಾನು ಬೇರೆ ನಮ್ಮ ಮಾವನೇ ಹೇಳ್ತಾರೆ ನಾನು 10 ಮದುವೆ ಮಾಡ್ತೀನಿ ನನ್ನ ಮಕ್ಳಿಗೆ, ನನ್ನ ಹತ್ರ ದುಡ್ಡೈತೆ, ನನಗೇನು ಹೆಣ್ಮಕ್ಳು ಕ್ಯೂ ಅಲ್ಲಿ ನಿಂತ್ಕೊತಾರೆ ನಾನು ಮದುವೆ ಮಾಡ್ಕೊಳ್ಳೋಕ್ಕೆ, ನೀನು ಮನೆ ಬಿಟ್ಟು ಆಚೆ ಹೋಗ್ತಾ ಇರು ಅಂತ ಹೇಳ್ಬಿಟ್ಟು ಆ ವರ್ಷದಿಂದ ಟಾರ್ಚರು ಸರ್. ಮದುವೆ ವರ್ಷನೇ ಆಗಿರೋದು, ತಿಂಗಳಿಗೆ ಟಾರ್ಚರ್ ಸ್ಟಾರ್ಟ್ ಆಯಿತು ಎಲ್ರದ್ದು. ಅತ್ತೆ ಹೊಡಿಯೋದು, ನಾದಿನಿ ಹೊಡಿಯೋದು, ಎಲ್ಲ ಥರ ಹೊಡಿಯೋದು. ತಿಂಗ್ಳಿಗೆ ಮುಂಚೆ ಹಿಂಗೇನೆ ಎಲ್ಲ ಥರ ಹೊಡೆದು ಸಾಯಿಸೋ ಲೆವೆಲ್ವರೆಗೂ ಬಂದರು. ಅವಾಗ ಹೆಂಗೋ ತಪ್ಪಿಸ್ಕೊಂಡು ನಾನು ಆಚೆ ಬಂದು ಪೊಲೀಸವರಿಗೆ ಫೋನ್ ಮಾಡಿ ಕಂಪ್ಲೇಂಟು ಎಲ್ಲ ಕೊಟ್ಟಿದ್ದೀವಿ ಈ ಥರ ಆಯಿತು ಅಂತ. ಬಟ್ ಪೊಲೀಸವರು ಸಹ ಏನೂ ಆ್ಯಕ್ಷನ್ ತೊಗೊತಾ ಇಲ್ಲ ಸರ್. ಈಗ ಇವ್ರ ಸ್ಕೂಲ್ ಇದೆ, ಇಲ್ಲಿ ಲೋಕಲ್ ಅವರು, ದುಡ್ಡಿದೆ ಅಂತ ಹೇಳ್ಬಿಟ್ಟು ಅದು ಏನಂತ ಗೊತ್ತಿಲ್ಲ. ಅವ್ರನ್ನ ಯಾರನ್ನೂ ನಮ್ಮ ಅತ್ತೆ ಆಗಲಿ ನನ್ನ ನಾದಿನಿ ಆಗಲಿ ಎಲ್ಲ ಹೊಡೆದಿದ್ದಾರೆ, ಯಾರನ್ನೂ ಕರ್ಸೇ ಇಲ್ಲ ಅವರು ಸ್ಟೇಷನ್ಗೆ. ನಾವು ಮಾತ್ರ ದಿನ ಹೋಗ್ತಾ ಇದ್ದೀವಿ ಸ್ಟೇಷನ್ ಬಾಗ್ಲಲ್ಲಿ. ಬೆಳಗ್ಗೆ ಹೋದರೆ ಸಂಜೆವರೆಗೂ ಕೂತ್ಕೋಬೇಕು. ದಿನ ಹೋದಾಗೆಲ್ಲ ಅವರಿಲ್ಲ, ಇನ್ಸ್ಪೆಕ್ಟರ್ ಇಲ್ಲ, ಅವರಿಲ್ಲ ಅಂದ್ಬಿಟ್ಟು ಕಾಯಿಸಿ ಕಾಯಿಸಿ ಕಳಿಸ್ತಾ ಇದ್ದಾರೆ ನನಗೆ. ಮನೆ ಹತ್ರ 3 ದಿನದಿಂದ ತಿರುಗ್ತಾ ಇದ್ದೀನಿ ಸರ್. ಮೊನ್ನೆ ಹೋಗ್ಬಿಟ್ಟು ಸ್ಟೇಷನ್ಗೆ ಹೋದ್ರೆ ನೀನು ಮನೆಗೆ ಹೋಗಮ್ಮ ಅಂತ ಅಂದ್ರು. ಅವ್ರನ್ನ ಯಾರೂ ಕರೀಲೂ ಇಲ್ಲ, ಏನೂ ಇದು ಮಾಡಲಿಲ್ಲ. ನೀನು ಸೀದಾ ಮನೆಗೆ ಹೋಗಮ್ಮ ಅಂದರು. ಮನೆಗೆ ಹೋದರೆ ಬಾಗ್ಲು ಹಾಕೊಂತಾರೆ, ಇಲ್ಲ ಮನೇಲಿ ಇರಲ್ಲ ಯಾರೂ, ಒಳಗಡೆನೆ ಇದ್ಕೊಂಡು ಬಾಗ್ಲು ಓಪನ್ ಮಾಡ್ತಾ ಇಲ್ಲ. ನಾನು ಎಲ್ಲಿಗೆ ಹೋಗಬೇಕು? ನನ್ನ ಹಸ್ಬೆಂಡ್
ಈ ಗಲಾಟೆ ಶುರುವಾಗಿದ್ದು ಯಾವಾಗ ಮೇಡಮ್?
ಆಗಲೇ ಒಂದು 6-7 ಮಂತ್ಸಿಂದ ಸ್ಟಾರ್ಟ್ ಆಗಿದೆ ಸರ್. ಅಂದರೆ ಬಟ್ ಮನೇಲೇ ಇತ್ತು, ಯಾರಿಗೂ ಹೇಳ್ಕೊಂಡಿರಲಿಲ್ಲ. ಯಾವಾಗ ಎಕ್ಸ್ಟ್ರೀಮ್ ಲೆವೆಲ್ಗೆ ಬಂತು ನಂಗೆ ತಡ್ಕೊಳಕ್ಕಾಗಲಿಲ್ಲ. ಅವಾಗ ನಮ್ಮ ಪೇರೆಂಟ್ಸ್ಗೆಲ್ಲ ಹೇಳ್ಕೊಂಡೆ. ನಮ್ಮ ಪೇರೆಂಟ್ಸು ಏನಕ್ಕಪ್ಪ ಹಿಂಗೆಲ್ಲ ಮಾಡ್ತಿದ್ಯಾ ಅಂತ ಫೋನ್ ಮಾಡಿದ್ರೆ, ಮದುವೆ ಮಾಡಿಕೊಟ್ಮೇಲೆ ನೀನು ಮೂರನೇ ವ್ಯಕ್ತಿ, ನೀನು ಯಾರಯ್ಯ ಕೇಳೋಕ್ಕೆ ಅಂತ ನಮ್ಮ ತಂದೆಗೆ ಧಮಕಿ ಹಾಕ್ತಾರೆ.
ಆಮೇಲೆ ಇವರು ಸಾಲದು ಅಂತ ಇನ್ನೊಂದು ಥರ್ಡ್ ಪರ್ಸನ್ನ ಕರೆಸ್ತಾರೆ ಸರ್. ನಮ್ಮ ಅತ್ತೆ ಕಡೆಯಿಂದ ಸಂಬಂಧಿ ಹರೀಶ್ ಅಂತ ಅವರು ಬರ್ತಾರೆ. ಒತ್ತೊಂದು ಹೊತ್ತಲ್ಲಿ ಬಂದ್ಬಿಟ್ಟು ಮಿಸ್ಬಿಹೇವ್ ಮಾಡೋದು. ನಾನು ಅಡುಗೆ ಮನೇಲಿ ಏನಾದರೂ ಅಡುಗೆ ಮಾಡ್ತಾ ಇದ್ರು ಬರ್ತಾರೆ, ಅಡುಗೆ ಮನೆಗೆಲ್ಲ ಬರ್ತಾರೆ, ಟಚ್ ಮಾಡೋಕ್ಕೆಲ್ಲ ಟ್ರೈ ಮಾಡ್ತಾರೆ. ನಾನು ಅದನ್ನು ಹೋಗ್ಬಿಟ್ಟು ಹಸ್ಬೆಂಡ್ ಹೇಳಿದ್ರು ಹಸ್ಬೆಂಡ್ ಏನು ರಿಯಾಕ್ಷನ್ ತೊಗೊಳ್ಳಲ್ಲ. ನೀನೇನು ಕ್ವಶನ್ ಮಾಡ್ಕೊಡ್ದು, ಬಾಯಿ ಮುಚ್ಕೊಂಡು ಮನೇಲಿ ಬಿದ್ದಿರಂಗಿದ್ರೆ ಬಿದ್ದಿರೋ, ಇಲ್ಲ ಮನೆ ಬಿಟ್ಟು ಆಚೆ ಹೋಗು. ಅವ್ರು ಯಾವಾಗ ಮಿಸ್ಬಿಹೇವ್ ಮಾಡಿದ್ರು ನನಗೆ ಅದೆಲ್ಲ ತಡ್ಕೊಳಕ್ಕಾಗ್ದಲ್ಲ ಕ್ವಶನ್ ಮಾಡಿದ್ರೆ ನೀನು ಮನೆ ಬಿಟ್ಟು ಆಚೆ ಹೋಗು. ಎಲ್ಲ ಥರ ಯಾರು ಮನೇಲಿ ಮಾತಾಡ್ಸ್ತಿರ್ಲಿಲ್ಲ ಸರ್. ಆಗಲೇ 5 ತಿಂಗಳಿಂದ ಮನೆ ಬಿಟ್ಟು ಆಚೆಗೂ ಹೋಗ್ಬಾರ್ದು. ಒಂದು ದೇವಸ್ಥಾನಕ್ಕೆ ಹೋದರೆ ಸೂಳೆ ಮನೆ ಮಕ್ಕಳಂತೆ ದೇವಸ್ಥಾನಕ್ಕೆ ಹೋಗೋದು. ನಮ್ಮ ಮಾವ ಬೈತಾರೆ, ಈ ಸ್ಕೂಲ್ ನಡ್ಸೋರು ಹಾಕ್ಬಿಟ್ಟು ಸೂಳೆ ಮನೆ ಮಕ್ಕಳು ದೇವಸ್ಥಾನಕ್ಕೆ ಹೋಗ್ತಾರೆ ಸರ್. ಹಂಗಿದ್ರೆ ಅವ್ರ ದೇವಸ್ಥಾನಕ್ಕೆ ಹೋದ್ರೆ ಏನಂತ ಹೇಳಬೇಕು? ಎಲ್ಲೂ ಹೋಗಂಗಿಲ್ಲ ಸರ್. ಮನೆ ಬಿಟ್ಟು ಆಚೆ ಹೋದ್ರೆ ಎಲ್ಲಿ ನಮ್ಮ ವಿಷಯ ಬೇರೆಯವ್ರಿಗೆ ಗೊತ್ತಾಗ್ಬಿಡುತ್ತೆ. ನಮ್ಮ ತಂದೆ ತಾಯಿ ಮನೆಗೂ ಹೋಗೋಕೆ ಬಿಡ್ತಾ ಇರಲಿಲ್ಲ. ಕೂಡಾಕೊಂಡು ಕೂಡಾಕೊಂಡು ಎಲ್ಲ ಇದು ಮಾಡಿ ಒಡೆದು, ನಾನು ಯಾವಾಗ ಇಲ್ಲ ನನ್ನ ಗಂಡ ಬೇಕು ಅಂತ ಅಲ್ಲೇ ಸ್ಟ್ರಾಂಗಾಗಿ ಕೂತ್ಕೊಂಡೆ. ನಾನು ಯಾವಾಗ ಮನೆ ಬಿಟ್ಟು ಹೋಗಲಿಲ್ಲ. ಎಲ್ಲ ಹೊಡೆಯೋ ಅಂತಕ್ಕೆ ತಂದು ಸಾಯಿಸೋ ಅಂತಕ್ಕೆ ತಂದರು. ಅವತ್ತು ಹೆಂಗೋ ನನ್ನ ಗುಡ್ ಟೈಮ್ ಅನ್ಸುತ್ತೆ, ಬಚಾವಾಗ್ಬಿಟ್ಟು ಬಂದಿದ್ದೀನಿ ಸರ್. ಅವತ್ತು ಬಂದು ನಾನು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ರು ಪೊಲೀಸವ್ರು ಏನೂ ನೀಟಾಗಿ ಆ್ಯಕ್ಷನ್ ತೊಗೊತಾ ಇಲ್ಲ. ಒಂದು ತಿಂಗಳಾಗಿದೆ ಸರ್ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟು ಈ ವಿಷಯಕ್ಕೆ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ. ದಿನಾ ಸ್ಟೇಷನ್ ಹತ್ರ ಕರೆಸ್ತಾರೆ, ಇವತ್ತು ನಾವಿರಲ್ಲ, ಇವತ್ತು ಬ್ಯುಸಿ ಇದೀವಿ, ನಾಳೆ ಬನ್ನಿ, ನಾಡಿದ್ದು ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಹಿಂಗೆ ಕಳಿಸ್ತಾ ಇದ್ದಾರೆ. 3 ದಿನದಿಂದ ನಮ್ಮ ಮನೆಗೆ ಹೋಗೋಕ್ಕೆ ನಾನು ಪರ್ಮಿಷನ್ ತೊಗೊಂಡು ಹೋಗ್ಬೇಕಂತೆ. ಮನೆಗೆ ಹೋದ್ರೆ ಮನೆಗೆ ಎಂಟ್ರಿ ಬಿಟ್ಕೊತ ಇಲ್ಲ, ನಿನ್ನ ಗಂಡನ ಹತ್ರ ಹೋಗು ಅಂತಾರೆ. ಗಂಡ ಆಗಲೇ 15 ದಿನದಿಂದ ಮನೇಲಿಲ್ಲ, ಎಲ್ಲಿಗೆ ಹೋಗಿ ನಾನು ಕೇಳಲಿ? ಗಂಡ ಆದವ್ರು ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡಲ್ಲ. ಪಿಕ್ ಮಾಡಿದ್ರು ನಾನು ವರ್ಷಕ್ಕೆ ನಾನೇನೋ ಬಿಸ್ನೆಸ್ ಮಾಡ್ತೀನಿ, ಬಿಸ್ನೆಸ್ ಸೆಟ್ ಆದಮೇಲೆ ಕರ್ಕೊಂಡು ಹೋಗ್ತೀನಿ ಅಂತಾರೆ. ಅವ್ರು ವರ್ಷದವರೆಗೂ ನಾನು ಹಿಂಗೆ ಬಿದ್ದಿರಲ್ಲ, ನಾನು ನಮ್ಮನೇಲಿ ಬಿದ್ದಿರೋಕ್ಕಾಗತ್ತಾ ಮದುವೆ ಆಗ್ಬಿಟ್ಟು? ಯಾರು ಸರ್?
ಏನಾಗಬೇಕು ಅಂತ ಕೇಳ್ಕೊತೀವಿ.
ನಾನು ನನ್ನ ಗಂಡನ ಜೊತೆ ಬಾಳ್ತೀನಿ, ನನ್ನ ಗಂಡ ಬರಲಿ ಇಲ್ಲಿ ಕರ್ಕೊಂಡು ಹೋಗ್ಲಿ ಅಷ್ಟೇ. ನಾನು ಬಾಳಕ್ಕೆ ರೆಡಿ ಇದ್ದೀನಿ. ನಾನು ಬದುಕಿದಾಗಲೇ ನ್ಯಾಯ ಕೊಡಿಸಿ. ನಾನು ಏನಾದರೂ ನನಗೂ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೀನಿ ಸರ್. ನಮ್ಮ ಅಣ್ಣ ಕಳ್ಕೊಂಡು, ನಮ್ಮ ತಂದೆ ತಾಯಿ ನನ್ನ ಕಳ್ಕೊಂಡ್ರೆ ಅವ್ರು ಇರಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಾನು ಜೀವ ಉಳಿಸ್ಕೊಂಡಿದ್ದೀನಿ. ನನಗೆ ಗಂಡ ಬರಬೇಕು, ನನಗೆ ನ್ಯಾಯ ಕೊಡಿಸ್ಬೇಕಷ್ಟೇ. ಅವ್ರು ಬರಲಿ, ನಾನು ಕರ್ಕೊಂಡು ಹೋಗ್ಲಿ, ಬಾಳಿಸ್ಲಿ. ಮದುವೆ ಮಾಡ್ಕೊಂಡು ಏನು ಮದುವೆ ಮಾಡ್ಕೊಂಡು ಬೇಡ ಅಂದರೆ ಏನು ಟಿಶ್ಯೂ ಪೇಪರಾ ಸರ್ ನಾನು ಯೂಸ್ ಮಾಡ್ಕೊಂಡು ಬಿಸಾಕಕ್ಕೆ? ತಿಂಗ್ಳಿಗೆ ಒಂದ್ಸತಿ ನಾನು ಹೊಸ ಮದುವೆ ಮಾಡ್ಕೊತೀನಿ. ನಾನು ಅವ್ರ ಹತ್ರ ದುಡ್ಡಿರ್ಬೋದು, ವರ್ಷಕ್ಕೊಂದೊಂದು ತರ್ಬೋದು. ನಾವು ಹೆಣ್ಮಕ್ಳು ಎಲ್ಲಿಗೆ ಹೋಗೋಣ ಸರ್? ಒಂದು ಮದುವೆ ಮಾಡ್ಕೊಂಡ್ಮೇಲೆ ನನ್ನ ಗಂಡ ಬರಬೇಕು, ನಾನು ಬಾಳಕ್ಕೆ ರೆಡಿ ಇದ್ದೀನಿ, ಗಂಡ ಬಂದು ಬಾಳಿಸ್ಬೇಕು. ಈ ಮನೆ ಸೊಸೆನೇ ಈ ಲೆವೆಲ್ಗೆ ತಂದಮೇಲೆ ಮಕ್ಳಿಗೆ ಏನು ಎಜುಕೇಷನ್ ಕೊಡ್ತಾರೆ ಸರ್ ಇವರು ಇಲ್ಲಿ?
ಗಲಾಟೆ ಶುರು ಕಾರಣ ಏನು ಮೇಡಮ್?
ಸರ್ ಕಾರಣ ಏನೂ ಇಲ್ಲ ಸರ್, ಸಿಲ್ಲಿ ಸಿಲ್ಲಿ ವಿಷಯ. ನಮ್ಮ ಅತ್ತೆಗೆ ಗುಲಾಮ್ಗಿರಿ ಮಾಡ್ಬೇಕಂತೆ, ಹಸ್ಬೆಂಡ್ ಜೊತೆ ಮಾತಾಡಂಗಿಲ್ಲ ನಾನು, ಅವ್ರು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕಂತೆ.
ಗಂಡನಾದರೂ ಮಾತಾಡಲ್ಲ ಅವರು.
ಸ್ಕೂಲಿಗೆ ಬರಬೇಕು, ಇಲ್ಲಿ ವರ್ಕ್ ಮಾಡಬೇಕು, ಮನೆಗೆ ಹೋಗ್ಬೇಕು, ಮನೆ ಕೆಲಸ ಮಾಡಬೇಕು, ಬಾಯಿ ಮುಚ್ಕೊಂಡು ಬಿದ್ದಿರಬೇಕು. ಗಂಡನಿಗೆ ನಾನು ಒಂದು ಏನು ಮಾತಾಡಲ್ಲ. ಗಂಡ ಆದವರು ಅಷ್ಟೇ, ನಮ್ಮ ಅತ್ತೆ ಹೇಳಿಲ್ಲ ಅಂದರೆ ಟಚ್ಚು ಮಾಡಲ್ಲ ಹೆಂಡ್ತಿ ಅಂತ, ಪಕ್ಕನೂ ಬಂದು ಮಲ್ಕೊಳ್ಳಲ್ಲ. ನಮ್ಮ ಅತ್ತೆ ಕೂತ್ಕೊಂಡ್ರೆ ಕೂತ್ಕೋಬೇಕು, ನಿಂತ್ಕೊ ಅಂದ್ರೆ ನಿಂತ್ಕೋಬೇಕು. ಮಿಷಿನ್ ಥರ ಇರ್ಬೇಕಂತೆ ಆ ಮನೇಲಿ. ನಾನು ಯಾವಾಗ ಯಾಕೆ ಈ ಥರ ಇದು ಮಾಡ್ತಾ ಇದ್ದೀರಾ ಅಂತ ಎಲ್ಲ ನಾನು MBA ಮಾಡಿದ್ದೀನಿ ಸರ್, ನಾನು ವರ್ಕ್ ಮಾಡ್ತಿದ್ದೆ ಮುಂಚೆ, MBA ಮಾಡಿದ್ದೀನಿ. ನನಗೆ ಯಾಕೆ ಈ ಥರ ನಡ್ಸ್ಕೊತಾ ಇದ್ದೀರಾ ಮದುವೆ ಆಗಿ ಅಂತ ಕ್ವಶನ್ ಬಂದರೆ ನೀನು ನನಗೆ ರಿಟರ್ನ್ ಕ್ವಶನ್ ಕೊಡ್ತೀಯಾ, ಮನೆ ಬಿಟ್ಟು ಆಚೆ ಹೋಗು, ನೀನು ಬೇಡ, ನಾವು ಇನ್ನೊಂದು ಮದುವೆ ಮಾಡ್ಕೊತೀವಿ.
ನಿಮ್ಮ ಹೆಸರು ಹೇಳಿ.
ಪ್ರೀತಿ ಅಂತ ಸರ್.
ನಿಮ್ಮ ಯಜಮಾನ್ರ ಹೆಸರೇನು ಮೇಡಮ್?
ರೂಪೇಶ್ ಸರ್.
ನಿಮ್ಮ ಮಾವವ್ರ ಹೆಸರೇನು?
ಗಂಗರಾಜು.
ಓಕೆ.